ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿದ್ದೀವಿ. ಈ ತರಗತಿಯಲ್ಲಿಯೂ ಕೂಡ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಪ್ರಮುಖ ಒಂದು ಅಂಕದ ಪ್ರಶ್ನೆಗಳು ತರಗತಿ ಎರಡರಲ್ಲಿ ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಇರುವುದೊಂದೇ ಇತಿಹಾಸ, ಅದೇ ಮಾನವನ ಇತಿಹಾಸ, ಈ ಹೇಳಿಕೆ ನೀಡಿದವರು ಯಾರು ಅನ್ನುವಂಥದ್ದು ನೋಡಿ. ಈ ಹಲವು ಪ್ರಶ್ನೆಗಳು ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇವು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದ್ದಾವೆ ನೋಡಿ. ಒಂದು ಕಡೆ ಬರೆದು ನೋಟ್ಸ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಂದರೆ options A Jawaharlal Nehru, options B Rabindranath Tagore, option C Radhakrishnan, options D Collingwood ಅನ್ನುವಂಥವ್ರು. ಇದಕ್ಕೆ ಸರಿಯಾದಂಥ ಉತ್ತರ ಯಾರು ಹೇಳ್ತಾರೆ ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಏನು ಮಾಡ್ತಾರೆ, ಈ ಒಂದು ವಾಕ್ಯವನ್ನು ಹೇಳಿದ್ದಾರೆ, ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇರುವುದೊಂದೇ ಇತಿಹಾಸ, ಅದೇ ಮಾನವನ ಇತಿಹಾಸ ಅಂತ ಹೇಳಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳಿದ್ದಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ ನೋಡಿ. ಮಾನವನ ಮನೆಯಾದ ಭೂಮಿಯ ಬಗ್ಗೆ ಅಭ್ಯಾಸ ಮಾಡುವುದೇ ಭೂಗೋಳಶಾಸ್ತ್ರ ಆಗಿದೆ ಅನ್ನುವಂಥದ್ದು. ಇದು ಭೂಗೋಳಶಾಸ್ತ್ರ ಆಗಿದೆ. ಈ ಒಂದು ವಾಕ್ಯವನ್ನು ನೀಡಿದಂಥವ್ರು ಯಾರು ಅಂದರೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಾಕ್ಯವನ್ನು ನೀಡಿದಂಥವರು ಯಾರು ಅಂತಂದರೆ options A Bauman, options B Blabe, option C professor Murray, options D Backhouse ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಪ್ರೊಫೆಸರ್ ಮಾರೆ ಅವರು. ಈ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಭೂಗೋಳಶಾಸ್ತ್ರ ಅಂದರೆ ಮಾನವನ ಮನೆಯಾದ ಭೂಮಿಯ ಬಗ್ಗೆ ಅಧ್ಯಯನ ಮಾಡುವಂಥ ಒಂದು ಸಾಧನ ಆಗಿದೆ ಅಂತೇಳಿ ಅವರು ಹೇಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನಿದೆ ನೋಡಿ. ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾನವನ ವರ್ತನೆಯನ್ನು ತಿಳಿಸುವ ವಸ್ತು ವಿಷಯವೇ ಸಮಾಜ ವಿಜ್ಞಾನ ಆಗಿದೆ ಅನ್ನುವಂಥದ್ದು. ಈ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥವ್ರು ಯಾರು ಅನ್ನುವಂತಂದರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಾಕ್ಯವನ್ನು ಹೇಳಿರುವಂಥವ್ರು ಯಾರು ಅಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಂದರೆ ನ್ಯೂ ಎನ್ಸೈಕ್ಲೋಪೀಡಿಯಾ ಆಫ್ ಬ್ರಿಟಾನಿಕೆ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂತಹ ಒಂದು ಉತ್ತರ ಆಗಿದೆ ನೋಡಿ. ಈ ಎಲ್ಲ ತರಗತಿಗಳನ್ನು ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟ ವಾಕ್ಯಗಳು, ಪೌರನೀತಿ ಹಾಗೂ ಭೂಗೋಳಕ್ಕೆ ಸಂಬಂಧಪಟ್ಟಂತಹ ವಾಕ್ಯಗಳು ನಾನು ಕಳೆದ ತರಗತಿಗಳಲ್ಲಿ ಪಾಠ ಮಾಡಿದ್ದೀನಿ. ಹೋಗಿ ಚೆಕ್ ಲಿಸ್ಟಲ್ಲಿ ನೋಡ್ಬೋದು, ಪ್ಲೇ ಲಿಸ್ಟಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ. ನಾಲ್ಕನೇ ಪ್ರಶ್ನೆ, ಕಾಲಪ್ರಜ್ಞೆಯನ್ನು ಬೆಳೆಸುವ ಪರಿಣಾಮಕಾರಿ, ಸರಳ ಹಾಗೂ ಆಸಕ್ತಿದಾಯಕವಾದ ಸಾಧನ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ಭೂಪಟ, ಆಪ್ಷನ್ಸ್ ಬಿ ಸ್ಥಳಪಟ್ಟ, ಆಪ್ಷನ್ ಸಿ ಕಾಲರೇಖೆ, ಆಪ್ಷನ್ಸ್ ಡಿ ನಕಾಶೆ. ಇಲ್ಲಿ ಕೊಟ್ಟಿರುವಂಥ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಕಾಲರೇಖೆ. ಇಲ್ಲಿ ಕಾಲಪ್ರಜ್ಞೆ ಅನ್ನುವಂಥದ್ದು ಕೊಟ್ಟಿದ್ದಾರೆ, ಅಂದರೆ ಆ ಪ್ರಶ್ನೆಯಲ್ಲಿ ನಮಗೆ ಉತ್ತರ ಅಡಕವಾಗಿದೆ ಅನ್ನುವಂಥದ್ದು. ಕಾಲಪ್ರಜ್ಞೆ ಅಂತ ಬಂದಾಗ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಾಗುತ್ತೆ ಅಂದರೆ ಕಾಲರೇಖೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ. ಐದನೇ ಪ್ರಶ್ನೆ, ದೇಶದ ವಿವಿಧ ಪ್ರಮುಖ ಘಟನೆಗಳು ನಡೆದ ಐತಿಹಾಸಿಕ ಸ್ಥಳಗಳನ್ನು ಪಟಗಳಲ್ಲಿ ಒಂದು ನಿರ್ದಿಷ್ಟವಾದ ಅಳತೆಯಲ್ಲಿ ಗುರುತಿಸಲು ಸಹಾಯಕವಾಗುವ ಸಾಧನ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ options A atlas, options B ಭೂಪಟ, ಆಪ್ಷನ್ಸ್ ಸಿ ವಿಸ್ತರಣಾ ಪಟಗಳು, ಆಪ್ಷನ್ಸ್ ಡಿ ಸ್ಥಳ ಪಟಗಳು ಅನ್ನುವಂಥದ್ದು. ಇಲ್ಲಿ ಪ್ರಮುಖ ಘಟನೆಗಳು ಮತ್ತು ಐತಿಹಾಸಿಕ ಸ್ಥಳಗಳು ಅಂತ ಕೊಟ್ಟಿದ್ದಾರೆ. ಅಂದರೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಅದೇ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಅಲ್ಲೇ ಉತ್ತರ ಇರುತ್ತೆ ಅನ್ನುವಂಥದ್ದು, ನಾವು ಅವುಗಳನ್ನ ಫೈಂಡ್ ಔಟ್ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಸ್ಥಳಪಟಗಳು ಅನ್ನುವಂಥ, ಅಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಿರ್ದಿಷ್ಟವಾದಂಥ ಅಂತರ ಎಷ್ಟಿದೆ ಅನ್ನಲಿಕ್ಕೆ ನಾವು ಈ ಸ್ಥಳಪಟಗಳನ್ನು ಇಲ್ಲಿ ನಾವು ಬಳಕೆ ಮಾಡ್ತೀವಿ ಅನ್ನುವಂಥದ್ದು. ಬಹಳಷ್ಟು ದೂರ ಇರುವಂಥ ಒಂದು ಸ್ಥಳಗಳನ್ನು ನಾವು ಗುರುತಿಸಲಿಕ್ಕೆ ಈ ಸ್ಥಳಪಟಗಳು ನಮಗೆ ಮುಖ್ಯವಾಗಿ ಬೇಕಾಗ್ತವೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಆರನೇದೇನಿದೆ ನೋಡಿ, ಸಮಾಜ ವಿಜ್ಞಾನ ಬೋಧಿಸುವ ಶಿಕ್ಷಕರ ಸಾಮರ್ಥ್ಯಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ ಅನ್ನುವಂಥ, ಅಂದರೆ ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕನಿಗೆ ಇರುವಂತಹ ಅರ್ಹತೆಗಳು ಹಾಗೂ ಸಾಮರ್ಥ್ಯಗಳು ಯಾವ್ಯಾವು ಇರಬೇಕು ಅಂದರೆ ಕೊಟ್ಟಿರುವಂಥ ಸಾಮರ್ಥ್ಯಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು ನಾವಿಲ್ಲಿ ಗುರುತಿಸಬೇಕಾಗಿದೆ ಅನ್ನುವಂಥದ್ದು. ಇಲ್ಲಿ ಆಪ್ಷನ್ಸ್ ಎ ಸರಿಯಾದಂಥ ಉತ್ತರ ಯಾವುದು ನೋಡಿ. ಆಪ್ಷನ್ಸ್ ಎ ವಿಷಯದ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿರಬೇಕು, ಕಾಲ ಕಲ್ಪನೆ ಸ್ಥಳ ಕಲ್ಪನೆ ಬಗ್ಗೆ ಜ್ಞಾನವಿರಬೇಕು, ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸದಲ್ಲಿ ಆಸಕ್ತಿ ಇರಬೇಕು, ವಿವಿಧ ಬೋಧನಾ ಕ್ರಮಗಳನ್ನು ತಿಳಿದುಕೊಂಡಿರಬಾರದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ಸ್ ಡಿ ಅನ್ನುವಂಥದ್ದು. ಸಮಾಜ ವಿಜ್ಞಾನ ಬೋಧಿಸುವಂಥ ಶಿಕ್ಷಕನಾಗಿರುವಂಥವನು ವಿವಿಧ ಬೋಧನಾ ಕ್ರಮಗಳನ್ನು ತಿಳಿದುಕೊಂಡಿರಬೇಕಾಗಿರುತ್ತೆ ಅನ್ನುವಂಥದ್ದು. ಇವುಗಳಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ಸ್ ಡಿ ಆಗಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಗುರಿಗಳಲ್ಲಿ ಯಾವುದು ಇತಿಹಾಸ ಬೋಧನೆಯ ಗುರಿಯಾಗಿದೆ ಅನ್ನುವಂಥಂದರೆ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಸಲ್ಲಿ ನಾವು ಯಾವುದು ಇತಿಹಾಸ ಬೋಧನೆಯ ಗುರಿಯಾಗಿದೆ ಅನ್ನುವಂಥದ್ದು ಗುರುತಿಸಬೇಕಾಗಿದೆ. ಆಪ್ಷನ್ಸ್ ಎ ಪ್ರಜಾಸತ್ತಾತ್ಮಕ ಪೌರತ್ವ, ಪೌರತ್ವ ಮನೋಭಾವ, ಐತಿಹಾಸಿಕ ದೃಷ್ಟಿಕೋನ, ಆಪ್ಷನ್ಸ್ ಡಿ ರಾಜಕೀಯ ಜಾಗೃತಿ ಮತ್ತು ಅರಿವು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಐತಿಹಾಸಿಕ ದೃಷ್ಟಿಕೋನ ಅನ್ನುವಂಥದ್ದು. ಉಳಿದಿರುವಂಥ ಮೂರು ಆಪ್ಷನ್ಸ್ಗಳು ಪೌರತ್ವ ಅಥವಾ ಪೌರನೀತಿಗೆ ಸಂಬಂಧಪಟ್ಟಿರುವಂತಹ ಬೋಧನೆಯ ಗುರಿಗಳಾಗಿವೆ ಅನ್ನುವಂಥದ್ದು. ಇಲ್ಲಿ ಮಗುವಿನಲ್ಲಿ ನಾವು ಐತಿಹಾಸಿಕ ದೃಷ್ಟಿಕೋನವನ್ನು ಇತಿಹಾಸ ಒಂದು ಬೋಧನೆಯ ಮೂಲಕ ಬೆಳೆಸ್ತೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿ ಭಾರತದ ಭೂಪಟದಲ್ಲಿ ಕರ್ನಾಟಕ ತೋರಿಸುತ್ತಾನೆ, ಇದು ಯಾವ ಬೋಧನಾ ಉದ್ದೇಶಕ್ಕೆ ಸಂಬಂಧಪಟ್ಟಿದೆ? ನೋಡಿ, ತೋರಿಸುತ್ತಾನೆ ಅನ್ನುವಂಥದ್ದು ಯಾವ ಒಂದು ವಲಯದಲ್ಲಿ ಬರುತ್ತೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಜ್ಞಾನ, ಆಪ್ಷನ್ಸ್ ಬಿ ಅನ್ವಯ, ತಿಳುವಳಿಕೆ, ಕೌಶಲ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ಜ್ಞಾನಕ್ಕೆ ಸಂಬಂಧಪಟ್ಟಿದೆ. ಅಂದರೆ ಸ್ಮರಿಸುತ್ತಾನೆ, ಗುರುತಿಸುತ್ತಾನೆ, ತೋರಿಸುತ್ತಾನೆ ಅನ್ನುವಂಥದ್ದು. ಈ ನಿರ್ದಿಷ್ಟಕಗಳು ಕಂಡುಬರುವಂಥದ್ದು ಎಲ್ಲಿ ಅಂತಂದರೆ ಅದು ಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಬೋಧನಾ ಉದ್ದೇಶ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಒಂಬತ್ತನೇ ಪ್ರಶ್ನೆ ಏನಿದೆ ನೋಡಿ, ಒಂದು ನಿರ್ದಿಷ್ಟ ಅಧ್ಯಾಯ ಅಥವಾ ಘಟಕದ ಯಶಸ್ವಿ ಬೋಧನೆಗೆ ರೂಪಿಸಿಕೊಳ್ಳುವ ಯೋಜನೆ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅಣುಬೋಧನೆ, ಘಟಕ ಯೋಜನೆ, ಕ್ರಿಯಾ ಸಂಶೋಧನೆ, ಪಾಠ ಯೋಜನೆ ಅನ್ನುವಂಥದ್ದು. ಅಲ್ಲಿ ಪ್ರಶ್ನೆಯಲ್ಲೇ ಉತ್ತರ ನಮಗೆ ಸಿಗುತ್ತೆ ನೋಡಿ. ಘಟಕದ ಯಶಸ್ವಿ ಅಂದರೆ ಯಾವುದಾದ್ರೂ ಒಂದು ಘಟಕ ಅಥವಾ ಅಧ್ಯಯನ ನಾವು ಬೋಧನೆ ಮಾಡಬೇಕಾಗಿತ್ತಪ್ಪ ಅಂದರೆ ನಮಗೆ ಯಾವ ಒಂದು ಪ್ಲ್ಯಾನ್ ಬೇಕಾಗುತ್ತೆ ಅನ್ನುವಂಥದ್ದು. ಅದಕ್ಕೆ ಸರಿಯಾಗಿರುವಂಥ ಉತ್ತರ ಘಟಕ ಯೋಜನೆ ಆಗಿದೆ ಅನ್ನುವಂಥ. ಅಂದರೆ ಒಂದು ಪಾಠವನ್ನು ನಾವು ಬೋಧನೆ ಮಾಡುವಾಗ, ಸಾರಿ, ಘಟಕವನ್ನು ಬೋಧನೆ ಮಾಡುವಾಗ ನಾವು ಈ ಘಟಕ ಯೋಜನೆ ಅನ್ನುವಂಥದ್ದು ಹಾಕ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಬಿ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮುಂದಿನ ಪ್ರಶ್ನೆ, ಪಾಠ ಯೋಜನೆ ಹೊಂದಿರುವ ಹಂತಗಳಲ್ಲಿ ಈ ಕೆಳಗಿನಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು ಕೇಳಿದ್ದಾರೆ. ಆಪ್ಷನ್ಸ್ ಎ ಪೂರ್ವ ಸಿದ್ಧತಾ ಹಂತ, ಕಲಿಕಾ ಪೂರಕ ಹಂತ, ಅಭ್ಯಾಸದ ಹಂತ, ಆಪ್ಷನ್ಸ್ ಡಿ ಯೋಜನೆಯ ಯೋಜನೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಯೋಜನೆಯ ಯೋಜನೆ. ಇದು ಯೋಜನೆ ಯೋಜನೆ ಯಾವ ಒಂದು ಬೋಧನಾ ವಿಧದ ಹಂತ ಅಂದರೆ ಅದು ಯೋಜನಾ ಪದ್ಧತಿಯ ಒಂದು ಹಂತವಾಗಿದೆ. ಈ ಮೂರು ಕೊಟ್ಟಿರುವಂತಹ ಮೂರು ಹಂತಗಳು ಪಾಠ ಯೋಜನೆಗೆ ಸಂಬಂಧಪಟ್ಟಿರುವಂಥದ್ದು. ಈ ಒಂದು ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ಯೋಜನಾ ಪದ್ಧತಿಗೆ ಸಂಬಂಧಪಟ್ಟಿರುವಂಥದ್ದು. ಯಾವುದಂದರೆ ಯೋಜನಾ ಪದ್ಧತಿಗೆ ಸಂಬಂಧಪಟ್ಟಿರುವಂಥ ಒಂದು ಹಂತ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಏನಿದೆ, ಶಿಕ್ಷಕ ಒಂದು ನಿರ್ದಿಷ್ಟ ವಿಷಯವನ್ನು ಕುರಿತು ಯೋಜಿತ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಆ ವಿಷಯದ ಬಗ್ಗೆ ವಿವರಣೆ, ವರ್ಣನೆ, ಉದಾಹರಣೆ, ಹೋಲಿಕೆ, ಸ್ಪಷ್ಟೀಕರಣಗಳೊಂದಿಗೆ ಹೇಳುವ ಪದ್ಧತಿ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ನೋಡಿ, ಆಪ್ಷನ್ಸ್ ಎ ಚರ್ಚಾ ಪದ್ಧತಿ, ಆಪ್ಷನ್ಸ್ ಬಿ ಉಪನ್ಯಾಸ ಪದ್ಧತಿ, ಆಪ್ಷನ್ ಸಿ ಯೋಜನಾ ಪದ್ಧತಿ, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಉಪನ್ಯಾಸ ಪದ್ಧತಿ ಅನ್ನುವಂಥದ್ದು. ಯಾವುದಾಗುತ್ತೆ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಉಪನ್ಯಾಸ ಪದ್ಧತಿ. ಈ ಒಂದು ಉಪನ್ಯಾಸ ಪದ್ಧತಿಯಲ್ಲಿ ಮಕ್ಕಳಿಗೆ ಶಿಕ್ಷಕರಾಗಿರುವಂಥವರು ವಿವರಣೆ ಮೂಲಕ ಹೇಳ್ತಾ ಇರ್ತಾನೆ, ವರ್ಣನೆ ಮಾಡ್ತಾರೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಉದಾಹರಣೆಗಳನ್ನು ಕೊಡ್ತಾನೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಹೋಲಿಕೆಯ ಮೂಲಕ ಏನು ಮಾಡ್ತಾರೆ ಶಿಕ್ಷಕರಾಗಿರುವಂಥವರು ಮಗುವಿಗೆ ಸ್ಪಷ್ಟೀಕರಣಗಳನ್ನು ನೀಡುವುದರ ಮೂಲಕ ಬೋಧನೆ ಮಾಡ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು 12ನೇ ಪ್ರಶ್ನೆ ಏನಿದೆ ನೋಡಿ, ಸಾಮೂಹಿಕ ಚಿಂತನೆ, ಸಾಮೂಹಿಕ ನಿರ್ಧಾರ ಈ ಮುಖ್ಯ ಉದ್ದೇಶ ಹೊಂದಿರುವ ಬೋಧನಾ ಪದ್ಧತಿ ಯಾವುದು ಅನ್ನುವಂಥದ್ದು. ಆಪ್ಷನ್ ಸಿ ಉಪನ್ಯಾಸ ಪದ್ಧತಿ, ಯೋಜನಾ ಪದ್ಧತಿ, ಚರ್ಚಾ ಪದ್ಧತಿ, ಸಮಸ್ಯೆ ಪರಿಹಾರ ಪದ್ಧತಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಚರ್ಚಾ ಪದ್ಧತಿ ಅನ್ನುವಂಥದ್ದು. ಯಾವ ರೀತಿ ನೋಡಿ, ಒಂದು ಗುಂಪಿನಲ್ಲಿ ನಾವು ಅಥವಾ ತರಗತಿಯಲ್ಲಿ ಮಕ್ಕಳಿಗೆ ಯಾವುದಾದ್ರೂ ಒಂದು ಸಮಸ್ಯೆಯ ಬಗ್ಗೆ ನಾವು ಮಗುವಿಗೆ ಚರ್ಚೆ ಮಾಡಲಿಕ್ಕೆ ಕೊಟ್ಟಾಗ ಮಕ್ಕಳೆಲ್ಲರೂ ಏನು ಮಾಡ್ತಾರೆ, ಸಾಮೂಹಿಕ ಒಟ್ಟಾರೆಯಾಗಿ ಒಗ್ಗಟ್ಟಿನಿಂದ ಆ ಸಮಸ್ಯೆ ಬಗ್ಗೆ ಚಿಂತನೆ ಮಾಡ್ತಾರೆ. ಅನಂತರ ಎಲ್ಲರೂ ಒಟ್ಟಾಗಿ ತೀರ್ಮಾನ ತೆಗೆದುಕೊಂಡು ಕೊನೆಗೆ ಒಂದು ನಿರ್ದಿಷ್ಟ ತೀರ್ಮಾನಕ್ಕೆ ಬರುತ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಪರಿಹಾರವನ್ನು ಬಯಸುವ ಆಹ್ವಾನವನ್ನು ರೂಪಿಸಿ ಕಲಿಕೆಯನ್ನು ಪ್ರೋತ್ಸಾಹಿಸುವ ವಿಧಾನವೇ ಸಮಸ್ಯೆ ಪರಿಹಾರ ವಿಧಾನ. ಈ ವ್ಯಾಖ್ಯಾನವನ್ನು ಕೊಟ್ಟವರು ಯಾರು ಅನ್ನುವಂಥದ್ದು. ಅಂದರೆ ಸಮಸ್ಯೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನು ಬಯಸುವ ಆಹ್ವಾನವನ್ನು ರೂಪಿಸಿ ಕಲಿಕೆಯನ್ನು ಪ್ರೋತ್ಸಾಹಿಸುವ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ option A Basing, C V Good, option C Kilpatrick, option D Aristotle ಅನ್ನುವಂಥವ್ರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಿ ವಿ ಗುಡ್ ಅವರು ಏನು ಮಾಡ್ತಾರೆ, ಈ ಸಮಸ್ಯೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವ್ಯಾಖ್ಯಾನವನ್ನು ಕೊಟ್ಟಿರ್ತಾರೆ ನೋಡಿ. ನೆಕ್ಸ್ಟ್ ಮುಂದುವರೆದು 14ನೇ ಪ್ರಶ್ನೆ ಏನಿದೆ, ಮಕ್ಕಳಿಗೆ ಪ್ರತ್ಯಕ್ಷ ಅನುಭವ ಉಂಟಾಗಿ ಕಲಿಕೆ ದೃಢಗೊಳ್ಳುವ ಬೋಧನಾ ಪದ್ಧತಿ ಯಾವುದು? ಮಕ್ಕಳು ಏನು ಮಾಡ್ತಾರೆ, ಪ್ರತ್ಯಕ್ಷವಾಗಿ ಕೈಯಿಂದ ಮುಟ್ಟಿ ಕಣ್ಣಾರೆ ನೋಡಿ ಕಲಿಯುವಂತಹ ಬೋಧನಾ ಪದ್ಧತಿ ಯಾವುದು ಅನ್ನುವಂಥದ್ದು ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯೋಜನಾ ಪದ್ಧತಿ, ಚರ್ಚಾ ಪದ್ಧತಿ, ಹೊರಸಂಚಾರ ವಿಧಾನ, ಆಪ್ಷನ್ಸ್ ಡಿ ಉಪನ್ಯಾಸ ಪದ್ಧತಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಹೊರಸಂಚಾರ ವಿಧಾನ. ಈ ಹೊರಸಂಚಾರ ವಿಧಾನದಲ್ಲಿ ಮಗು ಸ್ಥಳೀಯ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ಪ್ರವಾಸದಲ್ಲಿ ಪ್ರತ್ಯಕ್ಷವಾಗಿ ಹೋಗಿ ನೋಡಿ ಕೈಯಾರ ಮುಟ್ಟಿ ಅದೇನು ಮಾಡುತ್ತೆ, ಅನುಭವಗಳ ಮೂಲಕ ಅನುಭವಿಸುತ್ತೆ ಅನ್ನುವಂಥದ್ದು. ಇದರಿಂದ ಕಲಿಕೆ ಅನ್ನುವಂಥದ್ದು ದೃಢಗೊಳ್ಳುತ್ತೆ ಅನ್ನುವಂಥದ್ದು. ನಾವು ಸಾಮಾನ್ಯವಾಗಿ ಹಂಪಿಯನ್ನು ನಾವು ವಿವರಣೆಯ ಮೂಲಕ ಹೇಳಿದರೂ ಕೂಡ ಅಥವಾ ಚಿತ್ರಪಟಗಳನ್ನು ತೋರಿಸುವುದರ ಮೂಲಕ ಮಗುವಿಗೆ ಸ್ವಲ್ಪ ಮಟ್ಟಿಗೆ ಅದು ಅರ್ಥ ಆಗ್ಬೋದು. ಅದೇ ರೀತಿಯಾಗಿ ನಾವು ಆ ಮಗುವನ್ನು ಖುದ್ದು ಪ್ರತ್ಯಕ್ಷವಾಗಿ ಹಂಪಿಗೆ ನಾವು ಕರೆದುಕೊಂಡು ಹೋಗಿ ಬೋಧನೆ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಮಾಡಿದಾಗ ಮಗು ಆ ಒಂದು ಕಲಿಕೆ ದೃಢಗೊಳ್ಳುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು 15ನೇ ಪ್ರಶ್ನೆ ಏನಿದೆ ನೋಡಿ, ಸಹಜತೆಯ ತತ್ವ, ಉದ್ದೇಶ ತತ್ವ, ಅನುಭವ ತತ್ವ, ಸ್ವಯಂ ಪ್ರೇರಿತ ತತ್ವ, ಉಪಯುಕ್ತ ತತ್ವ ಮುಂತಾದ ತತ್ವಗಳನ್ನು ಒಳಗೊಂಡ ಬೋಧನಾ ಪದ್ಧತಿ ಯಾವುದು? ಆಪ್ಷನ್ ಸಿ ಹೊರಸಂಚಾರ ವಿಧಾನ, ಯೋಜನಾ ವಿಧಾನ, ಪ್ರಾತ್ಯಕ್ಷಿಕೆ ವಿಧಾನ, ಅನುಗಮನ ವಿಧಾನ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಅನ್ನುವಂಥ ಈ ಯೋಜನಾ ವಿಧಾನ ಅಥವಾ ಯೋಜನಾ ಪದ್ಧತಿಯಲ್ಲಿ ಈ ಹಲವಾರು ತತ್ವಗಳನ್ನು ಇದು ಒಳಗೊಂಡಿರುತ್ತೆ. ಈ ತತ್ವಗಳ ಮೂಲಕ ಯೋಜನಾ ಪದ್ಧತಿ ಅನ್ನುವಂಥದ್ದು ತಯಾರಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಯಾವ ಪ್ರಶ್ನೆ ಇದೆ ನೋಡಿ, 16ನೇ ಪ್ರಶ್ನೆ, ಯಾವ ಬೋಧನಾ ಪದ್ಧತಿಯನ್ನು ನಿಯಮ ನಿರೂಪಣೆ ವಿಧಾನ ಎಂದು ಕೂಡ ಕರೆಯುತ್ತಾರೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಪ್ರಾತ್ಯಕ್ಷಿಕೆ ವಿಧಾನ, ಚರ್ಚಾ ವಿಧಾನ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ ಅನುಗಮನ ಪದ್ಧತಿಯನ್ನು ನಾವು ನಿಯಮ ನಿರೂಪಣಾ ವಿಧಾನ ಅಂತೇಳಿ ನಾವು ಕರಿತೀವಿ ನೋಡಿ. ನಾ ಇದ್ರ ಬಗ್ಗೆ ಕೂಡ ತರಗತಿಗಳು ಮಾಡಿದ್ದೀನಿ, ಹೋಗಿ ಪ್ಲೇ ಲಿಸ್ಟಲ್ಲಿ ನೋಡಿ ಚೆಕ್ ಮಾಡಿ ನೀವು ತರಗತಿಗಳನ್ನು ವೀಕ್ಷಿಸಬಹುದು. ನೆಕ್ಸ್ಟ್ ಮುಂದುವರೆದು 17ನೇ ಪ್ರಶ್ನೆ, ಸಾಮಾನ್ಯ ತತ್ವಗಳಿಂದ ನಿರ್ದಿಷ್ಟ ತತ್ವದ ಕಡೆಗೆ ಸಾಗುವ ಬೋಧನಾ ಪದ್ಧತಿ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಚರ್ಚಾ ಪದ್ಧತಿ, ಯೋಜನಾ ಪದ್ಧತಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದರೆ ನಿಗಮನ ಪದ್ಧತಿ. ಏನಾಗಿದೆ, ಸಾಮಾನ್ಯ ತತ್ವಗಳಿಂದ ನಿರ್ದಿಷ್ಟ ತತ್ವದ ಕಡೆಗೆ ಇದು ಸಾಗುತ್ತೆ ಅನ್ನುವಂಥ ಈ ಒಂದು ಬೋಧನಾ ಪದ್ಧತಿ ಸಮಾಜ ವಿಜ್ಞಾನದಲ್ಲಿ ನಾವು ಬಳಕೆ ಮಾಡ್ತೀವಿ ಅನ್ನುವಂಥದ್ದು.
ನೆಕ್ಸ್ಟ್ 18ನೇ ಪ್ರಶ್ನೆ ಏನಿದೆ ನೋಡಿ, ನಿರ್ದಿಷ್ಟ ಮಾಹಿತಿ ಸಂಗ್ರಹಿಸುವ ಸಲುವಾಗಿ ಉದ್ದೇಶಪೂರ್ವಕ ನೋಡುವಿಕೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ನೋಡಿ, ನೋಡುವಿಕೆ ಅಂದರೆ ಅಲ್ಲೇ ನಮ್ಗೆ ಉತ್ತರ ಸಿಕ್ಬಿಡುತ್ತೆ ಅನ್ನೋ ನೋಡುವಿಕೆ ಅಂತಂದರೆ ವೀಕ್ಷಣೆ ಮಾಡುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ವೀಕ್ಷಣಾ ವಿಧಾನ ಆಗಿದೆ ಅನ್ನೋ ಒಂದು. ಯಾವುದಾದ್ರೂ ಒಂದು ನಾವು ಮಾಹಿತಿ ಸಂಗ್ರಹಿಸಬೇಕಾಗಿತ್ತಪ್ಪ ಅಂದರೆ ನಾವು ಖುದ್ದಾಗಿ ಉದ್ದೇಶಪೂರ್ವಕವಾಗಿ ನಾವು ನೋಡ್ತೀವಿ ಅನ್ನುವಂಥ ಅದಕ್ಕೆ ನಾವು ವೀಕ್ಷಣಾ ವಿಧಾನ ಅಂತೇಳಿ ನಾವು ಕರಿತೀವಿ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ನಿರ್ದಿಷ್ಟ ತರಗತಿಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಅಧ್ಯಯನದ ಉಪಯೋಗಕ್ಕೆ ಅನುಗುಣವಾಗಿ ತಯಾರಿಸುವ ಪುಸ್ತಕವಾಗಿದ್ದು, ಇದರಲ್ಲಿ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಪಠ್ಯಾಂಶಗಳನ್ನು ವ್ಯವಸ್ಥಿತವಾಗಿ ಅನುಕ್ರಮವಾಗಿ ಜೋಡಿಸಿರುವುದೇ ಪಠ್ಯಪುಸ್ತಕ. ಈ ಹೇಳಿಕೆ ನೀಡಿದವರು ಯಾರು? ನೋಡಿ, ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಮೇಲಿನ ಹೇಳಿಕೆಯನ್ನು ಕೊಟ್ಟಂಥವ್ರು ಯಾರು ಅನ್ನುವಂಥದ್ದು. Option C Rating, options B C V Good, option C American Text Book Publishers Institute, options D ಶಿಕ್ಷಣ ನಿಘಂಟು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ option C American Text Book Publishers Institute ಏನು ಹೇಳುತ್ತೆ ಈ ಒಂದು ವಾಕ್ಯವನ್ನು ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕೊನೆಯ ಪ್ರಶ್ನೆ, 20ನೇ ಪ್ರಶ್ನೆ ಏನಿದೆ, ಚಿತ್ರಪಟಗಳು ಅನ್ನುವಂಥದ್ದು ಯಾವ ಒಂದು ಉಪಕರಣಕ್ಕೆ ಇದು ಸಂಬಂಧಪಟ್ಟಿದೆ? ದೃಕ್ ಉಪಕರಣ, ಶ್ರವ್ಯ ಉಪಕರಣ, ದೃಕ್ ಶ್ರವಣೋಪಕರಣ, ಮೇಲಿನ ಎಲ್ಲವೂ ತಪ್ಪು ಅನ್ನುವಂಥದ್ದು. ಚಿತ್ರಪಟಗಳು ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ದೃಕ್ ಉಪಕರಣ. ದೃಕ್ ಅಂತಂದರೆ ನಾವು ಕಣ್ಣಿಂದ ನೋಡ್ತೀವಿ ಅನ್ನುವಂಥ. ಶ್ರವ್ಯ ಉಪಕರಣ ಅಂತಂದರೆ ಕಿವಿಯಿಂದ ಕೂಡ ನಾವು ಕೇಳಿಸ್ತೀವಿ, ಕಿವಿಯಿಂದ ಆಲಿಸುವಂಥ ಒಂದು ಉಪಕರಣ. ದೃಕ್ಶ್ರವಣಪ್ಪ ಅಂದರೆ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳುವಂಥ ಉಪಕರಣಗಳಾಗಿದೆ. ಚಿತ್ರಪಟಗಳು ನಾವು ಕೇವಲ ಕಣ್ಣಿನ ಮೂಲಕ ನಾವು ಕಲೀಲಿಕ್ಕೆ ಸಹಾಯಕವಾಗುವಂಥ ಒಂದು ಉಪಕರಣ ಆಗಿದೆ ಅನ್ನುವಂಥದ್ದು ಅಥವಾ ಸಾಧನ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್, ಧನ್ಯವಾದಗಳು. ನನ್ನ ಈ ತರಗತಿಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.